ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ಮಾರ್ನಿಂಗ್ vlog ನ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದು 5:30 ಆಗಿತ್ತು ನೋಡಿರಿ. ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ. ಇವಾಗ ಪಾತ್ರೆ ತೊಳೆದು ಮತ್ತು ಕಸ ಗುಡಿಸಿ ಎಲ್ಲ ಕಂಪ್ಲೀಟ್ ಮಾಡಿ ನಾನು ಎಮ್ಮೆ ಅದು ನಂತರ ಹಿಂಡ್ಕೊಂಡ್ರೆ ಬಂದಿತ್ತಂತ ಹೇಳಿ ಮೊದಲಿಗೆ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ. ನಾ ಸ್ಟಿಚ್ ಮಾಡುವಾಗ ಟೈಮ್ ಬಂದು 5:30 ಆಗಿ ಹೋಗಿತ್ತು ನೋಡಿರಿ. ಮೊದಲಿಗೆ ಆಲ್ರೆಡಿ ಒಂದು ಬ್ಲೌಸ ಸ್ಟಿಚ ಮಾಡಿಟ್ಟಿನಿ ನೋಡಿರಿ. ಅದಕ್ಕೆ ಕಾಜು ಪಟ್ಟಿ ಇನ್ನೂ ರೆಡಿ ಮಾಡಿರಲಿಲ್ಲ. ಅದನ್ನ ರೆಡಿ ಮಾಡ್ಕೊಂಡಾದ ನಂತರ ಮತ್ತೊಂದು ಬ್ಲೌಸ್ನ ನಾನು ಈ ರೀತಿಯಾಗಿ ಮಾರ್ಕ್ ಮಾಡಿ ಬ್ಲೌಸ್ನ normalblouseನ ಕಟ್ಟಿಂಗ ಮಾಡ್ಲಾಕತ್ತೇನೆ ನೋಡಿರಿ. normalblouseನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ಕೊಟ್ಟೆ ನೋಡಿರಿ. ಎಂಡಿಂಗ್ ಸ್ಕ್ರೀನ್ ಒಳಗೂ ಕೊಟ್ಟಿರ್ತೇನೆ, ನೀವು ಚೆಕ್ ಮಾಡ್ಕೋಬೋದು. ಮಧ್ಯಾಹ್ನ ಟೈಮ್ ಎಲ್ಲ ಕೆಲಸ ಆದ ನಂತರ ಸ್ಟಿಚಿಂಗ್ ಮಾಡ್ಲಾಕ ಒಂದು ಸ್ವಲ್ಪ ಟೈಮ್ ಆಗ್ತೈತಿ ಅಂಥೇಳಿ ಮಾರ್ನಿಂಗ್ ಟೈಮ್ ಒಳಗೆ ಒಂದು ಬ್ಲೌಸ ರೆಡಿ ಆಯಿತು ಅಂತಂದ್ರೆ ಮತ್ತು ಮಧ್ಯಾಹ್ನಕ್ಕೆ ಒಂದು ಬ್ಲೌಸ ಜಾಸ್ತಿ ಬಂದವು ನೋಡಿರಿ. ಕೆಲಸದ ಜೊತೆಗೆ ಜಾಸ್ತಿ ಸ್ಟಿಚ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಹೀಗಾಗಿ ಮಾರ್ನಿಂಗ್ ಟೈಮ್ ಒಳಗೆ ಒಂದು ಸ್ವಲ್ಪ ಬೇಗ ಎದ್ದು ಕೆಲಸ ಮಾಡ್ಕೊಂಡು ಸ್ಟಿಚ ಮಾಡ್ಲಾಕತ್ತೇನೆ ನೋಡಿರಿ. ಇನ್ನು ಅಡುಗೆ ಅದು ಏನೂ ಮಾಡಿಲ್ಲ ನೋಡಿರಿ. ಇವಾಗ ಇದೊಂದು ಬ್ಲೌಸ್ ಮುಗಿಸಿ ಎಮ್ಮೆ ಹಿಂಡ್ಕೊಂಡು ಚಹಾ ಅದು ಮಾಡಿ ನಂತರ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಇವತ್ತು normalblouseನ ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ. ಈ ರೀತಿಯಾಗಿ ಯಾವಾಗ ಟೈಮ್ ಇರುತ್ತಲ್ಲ ಆವಾಗ ಬ್ಲೌಸ್ನ ನಾವು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ನಮ್ಗೆ ಕೆಲ್ಸಕ್ಕೆ ಅನುಕೂಲ ಆಗ್ತೈತಿ ಮತ್ತು ಕಸ್ಟಮರ್ಸ್ ಬ್ಲೌಸ್ನ ನಾವು ಟೈಮ್ ಟು ಕೊಡ್ಲಾಕ ನಡಿತೈತಿ ನೋಡಿರಿ. ಯಾಕಂತಂದ್ರೆ ನಾವು ಟೈಮ್ ಸರಿ ನಾವು ಅವ್ರು ಯಾವ ಟೈಮ್ ಕೇಳ್ತಾರಲ್ಲ ಬ್ಲೌಸ್ನ ನಾವು ರೆಡಿ ಮಾಡಿ ಕೊಟ್ವಿ ಅಂತಂದ್ರೆ ಕಸ್ಟಮರ್ಸ ಜಾಸ್ತಿ ಆಗಿ ಆಕಾರ ನೋಡಿರಿ. ಸೊ ಇವಾಗ ನಾನು ಸ್ಲೀವ್ನ ಕಟ್ ಮಾಡ್ಲಾತೇನೆ ನೋಡಿರಿ. ಸೆಪ್ರೇಟಾಗಿ ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ಕೂಡ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡೀನಿ ನೋಡಿರಿ. ಪ್ರತಿಯೊಂದು ವಿಡಿಯೋನ ನೋಡಿ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ ಮಾಡಿರಿ. ಹಾಗೆ ಮುಂಜಾನೆ ಎದ್ದ ಕೂಡಲೇ ನಮ್ಮ ಆರ್ಯನ್ ಕೂಡ ಒಂದು ಸ್ವಲ್ಪ ಆಟ ಆಡ್ಲತ್ತಿರ್ತಾನೆ, ಅವನ್ನ ನೋಡ್ಕೋತಿರ್ಬೇಕಾಕತಿ. ಹೀಗಾಗಿ ಯಾವುದೂ ಟೆನ್ಷನ್ ಇರಂಗಿಲ್ಲ ಅಂಥೇಳಿ ಮಾರ್ನಿಂಗ್ ಟೈಮ್ ಒಳಗೆ ಒಂದು ಬ್ಲೌಸ್ನ ರೆಡಿ ಮಾಡ್ಬೇಕಂಥೇಳಿ ಒಂದೊಂದು ದಿನ ಬೇಗ ಎದ್ನಿ ಅಂತಂದ್ರೆ ಸ್ಟಿಚ್ ಮಾಡ್ತೀನಿ ನೋಡಿರಿ. ಇವತ್ತು ಬೇಗ ಎದ್ದೀನಿ, ಹೀಗಾಗಿ normalblouseನ ಸ್ಟಿಚ್ ಮಾಡ್ಲಾಕತ್ತೇನೆ ನೋಡಿರಿ. ಏನಾದರೂ ಡಿಸೈನ್ ಬ್ಲೌಸಸ್ ಇದ್ದು ಅಂತಂದ್ರೆ ಮಧ್ಯಾಹ್ನ ಟೈಮ್ ಒಳಗೆ ಸ್ಟಿಚ್ ಮಾಡ್ತೇನೆ ನೋಡಿರಿ. ಆ ಮಾರ್ನಿಂಗ್ ಟೈಮ್ ಒಳಗೆ normalblouse ಮಾತ್ರನ ರೆಡಿ ಮಾಡ್ತೇನೆ ನೋಡಿರಿ.
ಹಾಗೆ ಇವಾಗ ಬ್ಯಾಕ್ ಸೈಡ ನಾನು ಕೊರಳಿನ ಸೇಪ್ ತೆಗೆದು ಈ ರೀತಿಯಾಗಿ ನಾನು ಬ್ಲೌಸ್ನ ರೆಡಿ ಮಾಡ್ಲತ್ತೇನೆ ನೋಡಿರಿ. ನಾನು ನಾರ್ಮಲ್ ಫುಲ್ ಬ್ಲೌಸ್ನ ಆ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದಂತ ಕೂಡ ಸೆಪ್ರೇಟಾಗಿ ವಿಡಿಯೋ ಒಳಗೆ ಹಾಕೀನಿ ನೋಡಿರಿ. ನೋಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಟೈಲರಿಂಗ್ ಒಳಗೆ ಯಾರೆಲ್ಲ ಇಷ್ಟ ಐತೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಡೈಲಿ ನಮ್ಮ ಮನೆ ಕೆಲಸದೊಳಗೆ ಇವತ್ತು ಇಲ್ಲ ಅಂತಂತಂದ್ರೆ ಒಂದು 3ರಿಂದ 4 ಬ್ಲೌಸ ಹಾಗೆ ಹಾಕ ನೋಡಿರಿ. ಯಾಕಂದ್ರೆ ಮುಂಜಾನೆ ಮಾರ್ನಿಂಗ್ ಟೈಮ್ ಒಳಗೆ ಒಂದು, ಮಧ್ಯಾಹ್ನ ಟೈಮ್ ಒಳಗೆ ಡಿಸೈನ್ ಇತ್ತು ಅಂತಂದ್ರೆ ಒಂದೇ ಆಗ್ತೈತಿ. normalblouse ಇದ್ದು ಅಂತಂದ್ರೆ ಮಧ್ಯಾಹ್ನ ಟೈಮ್ ಒಳಗೆ ಎರಡು ಆ ಬ್ಲೌಸ ಸ್ಟಿಚ ಮಾಡ್ತೇನೆ ನೋಡಿರಿ. ಇವಾಗ ಆ ಬ್ಲೌಸ್ನ ಸ್ಟಿಚ ಮಾಡೋದು ಆಯ್ತು ನೋಡಿರಿ. ಒಂದು ಸ್ವಲ್ಪ ಲೇಟ್ ಆಗಿತ್ತು ಇವತ್ತು ಎಮ್ಮೆ ಹಿಂಡ್ಲಾಕ. 6:30 ಆಗಿ ಹೋಗಿತ್ತು ನೋಡಿರಿ. ಎಮ್ಮೆ ಹಿಂಡ್ಕೋಬೇಕಂತ ಹೇಳಿ ಬಂದೀವಿ ನೋಡಿರಿ. ಎಮ್ಮೆ ಹಿಂಡ್ಕೊಂಡಾದ ನಂತರ ಚಹಾ ಅದು ಮಾಡಬೇಕು ಅಂತ ಹೇಳಿ ಮೊದಲಿಗೆ ಎರಡು ಎಮ್ಮೆನ ಹಿಂಡ್ಕೊಳ್ತೈತೆ ನೋಡಿರಿ. ಮೊದಲಿಗೆ ಇದನ್ನ ಹಿಂಡ್ಲಾಕತ್ತಾನಿ. ಹಾಗೆ ನಮ್ಮ ಆರ್ಯನ ಇವತ್ತು ಇನ್ನೂ ಮಲ್ಕೊಂಡಿದ್ದ ನೋಡಿರಿ. ನೈಟ್ ಟೈಮ್ ಒಳಗೆ ಒಂದು ಸ್ವಲ್ಪ ಲೇಟ್ ಆಗಿತ್ತು ಮಲ್ಕೊಳಕ್ಕೆ, ಹೀಗಾಗಿ ಅವನ್ನ ಮಲ್ಕೊಂಡಿದ್ದ. ಎಮ್ಮಿನ ಹಿಂಡಿ ಮತ್ತು ನಾವು ಚಾಕ ನಂತರ ಹೋಗಿ ಚಾನ ಮಾಡ್ಬೇಕಂತೇಳಿ ಎಮ್ಮೆ ಹಿಂಡ್ಲಾಕತ್ತೀನಿ ನೋಡಿರಿ. ಹಳ್ಳಿ ಹೆಣ್ಮಕ್ಳ ಡೈಲಿ ಮಾರ್ನಿಂಗ್ ರೂಟೀನ ಈ ರೀತಿ ಇರ್ತೈತೆ ನೋಡಿರಿ. ಇವಾಗ ಮುಂಜಾನೆ ಎದ್ದ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡಿ ಇವಾಗ ಎಮ್ಮಿನ ಹಿಂಡ್ಲಾಕತ್ತೇನೆ ನೋಡಿರಿ. ಇವಾಗ ಹಿಂಡೋದಾದ ನಂತರ ಕರುನ ಹಾಲು ಕುಡ್ಲಾಕ ಬಿಟ್ಟಿವಿ ನೋಡಿರಿ. ಹಾಗೆ ಎಲ್ಲ ಆದ ನಂತರ ಟೀ ಅದು ಆಯ್ತು ನೋಡಿರಿ. ಒಲೆ ಮೇಲೆ ಅನ್ನಕ್ಕೆ ಇಟ್ಟಿನಿ ನೋಡಿರಿ. ಅನ್ನ ಆಗೋವರೆಗೂ ನಮ್ಮ ಯಶು ಇದ್ದವ ನೋಡಿರಿ, ಅನ್ನ ನೋಡ್ಕೋತಾ ಕುಂಡ್ರತ್ ಹೇಳಿ ನಾ ಆಡುಗಳು ತೊಗೊಂಡು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಮೇಯಿಸಿ ಕಟ್ಬೇಕು, ಕಟ್ಟಿ ಹೋಗ್ಬೇಕಂತೇಳಿ ಬಂದೀನಿ ನೋಡಿರಿ. ಒಂದು ಸ್ವಲ್ಪ ಒಂದು ಅರ್ಧ ತಾಸಾಗ ಮೇಯಿಸ್ತೇನೆ ನೋಡಿರಿ. ಮೇಯಿಸೋದಾದ ನಂತರ ಅಲ್ಲೇ ಒಂದು ಯಾವುದಾದ್ರೂ ಗಿಡಕ್ಕೆ ಈ ರೀತಿಯಾಗಿ ನಾಲ್ಕು ಇವ ಆಡುಗಳನ್ನ ಕಟ್ಟಿ ಹೋಗ್ತೀನಿ ನೋಡಿರಿ. ಮತ್ತು ಮಧ್ಯಾಹ್ನ ಟೈಮ್ದೊಳಗೆ ತಂದು ನೀರು ಕುಡಿಸಿ ನೆರಳಾಗ ಕಟ್ತಾನೆ ನೋಡಿರಿ. ಮುಂಜಾನೆ ಟೈಮ್ ಒಳಗೆ 5:30 ಗಂಟೆಗೆ ಒಂದು ಸ್ವಲ್ಪ ಗೊಂಜಾಳ ಏನಾದರೂ ಕಾಳಿದ್ದು ಅಂತಂದರೆ ಇಟ್ಟಿರ್ತೀನಿ. ಅದಾದ ನಂತರ ಎಮ್ಮೆದು ಹಿಂಡ್ಕೊಂಡು ಆದ ನಂತರ ಏನಾದರೂ ಪಲ್ಯ ಕಾಳು ಕುದಿ ಹಾಕ್ತೀನಿ, ಇಲ್ಲ ಅಂತಂದ್ರೆ ಅನ್ನಕ್ಕಿಟ್ಟ ಈ ರೀತಿಯಾಗಿ ನಾನು ಒಂದು ಸ್ವಲ್ಪ ಮೇಯಿಸಿ ಕಟ್ಟಿ ಹೋಗ್ತೇನೆ ನೋಡಿರಿ. ಸಂಜೆ ಟೈಮ್ ಒಳಗೆ ಏನೋ ಮೇಯ್ಸ್ಲಾಕ ಬಿಡಂಗಿಲ್ಲ ನೋಡಿರಿ. ಯಾಕಂತಂದ್ರೆ ಸ್ಟಿಚಿಂಗ್ ಮಾಡೋದು ಇರ್ತೈತಿ, ಮತ್ತೇನಾದರೂ ಕೆಲಸ ಇರ್ತಾವೆ. ಹೀಗಾಗಿ ಒಂದು ಸ್ವಲ್ಪ ಮೇವು ಮಾಡಿ ತಂದು ಹಾಕಿ ಸಂಜೆ ಹೊತ್ತು ಮನೆಯೊಳಗೆ ಅಲ್ಲೇ ಕಟ್ಟಿರ್ತೇನೆ ನೋಡಿರಿ.
ಮೇಕೆಗಳು ಅಂತಂದ್ರೆ ನಮ್ಗೆ ಕಡಿಮೆ ಒಂದು ಖರ್ಚಿನೊಳಗೆ ನಾವು ಜಾಸ್ತಿ ಆದಾಯವನ್ನು ತೆಗಿಬೋದು ನೋಡಿರಿ ಮೇಕೆಗಳಿಂದ. ನಿನ್ನೆ ಒಬ್ಬರು ನನಗೆ ಸಬ್ಸ್ಕ್ರೈಬರ ಕಮೆಂಟ್ ಮಾಡಿದ್ರು ನೋಡಿರಿ. ಬಟ್ ನಾವು ಜಾಸ್ತಿ ಇವಾಗ ನಾವು ಆಡ ಮಾಡಿದ್ದೀವಿ ನೋಡಿರಿ. ನೆಕ್ಸ್ಟ್ ಮೊದಲು ಏನು ಮಾಡಿರಲಿಲ್ಲ ಹೆಚ್ಚು ಜಾಸ್ತಿ. ಈ ವರ್ಷದೊಳಗನ ಇಷ್ಟ ಮಾಡೀವಿ. ಕಡಿಮೆ ಒಂದು ಖರ್ಚಿನೊಳಗೆ ನಾವು ಒಳ್ಳೆ ಒಂದು ಆದಾಯವನ್ನು ಪಡಿಬಹುದು ನೋಡಿರಿ. ಈ ರೀತಿಯಾಗಿ ಮುಂಜಾನೆ ಕ್ಲೈಮೇಟ್ ಈ ರೀತಿಯಾಗಿ ಐತೆ ನೋಡ್ರಿ ನಮ್ಮ ಹೊಲದೊಳಗೆ. ಸೊ ಮನೆ ಆ ಸೈಡ್ ಐತಿ, ನಿಮ್ಗೆ ತೋರಿಸ್ಲಾತೀನಿ ನೋಡ್ರಿ. ಇನ್ನು ಮೇಯ್ಲತ್ತಾವ ನೋಡ್ರಿ. ಮೇಯ್ದಾದ ನಂತರ ನಾ ಮನೆಗೆ ಹೋಗಿ ಮನೆ ಕೆಲಸ ಮಾಡ್ಬೇಕು ನೋಡ್ರಿ. ಇನ್ನು ಅಡುಗೆ ಮಾಡೋದದ. ಹಾಗೆ ನಾವು ಈ ಸೈಡ ಶೇಂಗಾ ಹಾಕಿದ್ದು ನೋಡ್ರಿ. ಯಾಕಂತಂದ್ರೆ ನಮ್ಗೆ ಮನೆಯೊಳಗೆ ತಿನ್ಲಾಕ ಶೇಂಗಾನು ಆಗ್ತಾವೆ, ಮತ್ತು ಆ ಶೇಂಗಾ ಏನು ಹೊಟ್ಟೆ ಇರುತ್ತಲ್ಲ ನಾವು ಅದನ್ನ ಸ್ಟೋರ್ ಮಾಡಿಟ್ಟು ಬ್ಯಾಸ್ಗೆ ಟೈಮ್ ಒಳಗೆ ಆಡುಗಳಿಗೆ ಹಾಕ್ಲಾಕು ನಡೀತದೆ ನೋಡ್ರಿ. ಮಸ್ತಂಗಿ ಆಡುಗಳಾಗಲಿ ದನಗಳಾಗಲಿ ತಿಂತಾವೆ. ಈ ಒಂದು ನಾವು ಹಾಕಿರ್ತಕ್ಕಂಥ ಒಂದು 2 ಕೆಜಿ ಶೇಂಗಾ ಹಾಕಿದ್ವಿ ನೋಡ್ರಿ. ಅದು ಒಂದು ತಿಂಗಳಾದ್ರೂ ಹೊಟ್ಟ ನಮ್ಮ ಆಡುಗಳು ತಿಂತಾವೆ ನೋಡ್ರಿ ಬ್ಯಾಸ್ಗೆ ಟೈಮ್ ಒಳಗೆ. ಈ ರೀತಿ ಗಿಡ ಗಂಟಿ ಇರ್ತಾವಲ್ಲ, ಅವನು ಕೂಡ 2 ಟೈಮ್ ನಾವು ಬ್ಯಾಸ್ಗೆ ಟೈಮ್ ಒಳಗೆ ಹಾಕ್ಬೋದು ನೋಡ್ರಿ. ಈ ರೀತಿಯಾಗಿ ನಾವು ಎಷ್ಟು ನೀರು ಶಾರ್ಟೇಜ್ ಅದಾವ ನೋಡ್ರಿ, ಬ್ಯಾಸ್ಗೆ ಟೈಮ್ ಒಳಗೆ ಶಾರ್ಟೇಜ್ ಬೀಳ್ತಾವೆ. ಒಂದು ಸ್ವಲ್ಪ ಜೋಳದು ಏನು ಸೈಡ್ಗೆ ನಾವು ಮೇವು ಹಾಕ್ಕೊಂಡ್ರೂ ನಾವು ಕಡಿಮೆ ಖರ್ಚಿನೊಳಗೆ ನಾವು ಸಾಕಷ್ಟು ನಾವು ಮೇಕೆಗಳನ್ನ ಸಾಕೋಬೋದು ನೋಡ್ರಿ. ಹಾಗೆ ನಾನು ಮೇಯ್ಸ್ಲಾಕ ಅಲ್ಲಿ ಕಟ್ಟಿ ಬಂದೀನಿ ನೋಡ್ರಿ. ಬಂದಾದ ನಂತರ ನಾನು ಒಂದು ಒಲೆ ಮೇಲೆ ಅನ್ನಕ್ಕೆ ಇಟ್ಟೀನಿ, ಇನ್ನೊಂದು ಒಲೆ ಮೇಲೆ ಹುಗ್ಗಿ ನೋಡ್ರಿ. ನಮ್ಮ ಸೈಡ ಗೋಧಿ ಪಾಯಸನ ಮಾಡಿದ್ನು ನೋಡ್ರಿ, ಎಲ್ಲರೂ ತಿಂತಾರಂಥೇಳಿ. ಇದನ್ನ ಅಣ್ಣನೂ ಮಾಡಿದ್ನು ನೋಡ್ರಿ ಹುಗ್ಗಿ ಪಾಯಸ ಮತ್ತು ಮೇಲೆ ಅನ್ನ ಸಾಂಬಾರ ಉಂಡ್ರು ನೋಡ್ರಿ ಅವರು. ಉಣ್ಣೋದಾದ ನಂತರ ನಾನು ಮತ್ತೆ ಒಂದು ಸ್ವಲ್ಪ ಚಪಾತಿನ ಮಾಡಿಟ್ಟು ನೋಡ್ರಿ. ಮಾಡಿಟ್ಟಾದ ನಂತರ ಮೊದಲಿಗೆ ಆಡುಗಳದೆಲ್ಲ ತಂದು ನೀರು ಕುಡಿಸಿ ಅವಕ್ಕೆ ಮೇವು ಮಾಡಿ ಹಾಕೀನಿ ನೋಡ್ರಿ. ನಂತರ ಊಟ ಮಾಡ್ಬೇಕಂಥೇಳಿ ಮೊದಲಿಗೆ ಮೇವು ತಂದು ಹಾಕೀನಿ ನೋಡ್ರಿ. ಹಾಗೆಲ್ಲ ಊಟದು ಮಾಡಿ ಆದ ನಂತರ ನಾನು ನೀರು ಬಿಟ್ಟಿರಿ ನೋಡ್ರಿ ನಮ್ಮಲ್ಲಿ. ನಮ್ಮ ಬೋರ್ವೆಲ್ ನೋಡ್ರಿ ಇದು. ಮಳೆಗಾಲ ಟೈಮ್ ಒಳಗೆ ಇಷ್ಟು ಜಾಸ್ತಿ ನೀರು ಉಗಿತೈತಿ, ಬಟ್ ಬ್ಯಾಸ್ಗೆ ಟೈಮ್ ಒಳಗೆ ಒಂದು ಸ್ವಲ್ಪ ಶಾರ್ಟೇಜೇ ಬೀಳ್ತಾವೆ ನೋಡ್ರಿ ನೀರು. ಇಲ್ಲಿ ನಾವು ಇಷ್ಟನ್ನು ಎಲ್ಲ ಏನತ್ತಲ್ಲ ಗೋಧಿ ಹಾಕೀವಿ ನೋಡ್ರಿ. ಅದನ್ನ ನೀರು ಈಗ ಒಂದು ಸರ್ತಿ ಹಾಕಿ ನೀರು ಬಿಟ್ಟಾರ. ಇದು ನೀರು ಬಿಡೋದು ಸೆಕೆಂಡ್ ಟೈಮ್ ನೋಡ್ರಿ ಇದು. ಅದಕ್ಕೆ ನಮ್ಮ ಮನೆಯವರು ನೀರು ಹಾಯಿಸ್ಕೊತ ನಿಂತಿದ್ರು ನೋಡ್ರಿ. ನಾನು ನೀರು ತೊಗೊಂಡು ಕುಡಿಲಾಕ ನೀರು ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ.
ಇನ್ನು ನೀರು ತೊಗೊಂಡು ಹೋಗಿ ನೀರಷ್ಟು ತುಂಬ್ಕೋತೀವಿ ನೋಡ್ರಿ. ನಾ ನೀರು ತುಂಬ್ಕೊಂಡಾದ ನಂತರ ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು. ಇನ್ನೂ ಒಂದು ಸ್ವಲ್ಪ ಪಾತ್ರೆ ತೊಳೆಯೋದು ನೋಡ್ರಿ. ತೊಳೆದು ಇಟ್ಟಾದ ನಂತರ ಎಲ್ಲ ಕೂಡಿ ಟೈಮಿಂಗ್ 2:30 ಆಗ್ತೈತೆ ನೋಡ್ರಿ. ಇನ್ನು ಆರ್ಯನ್ನ ಒಂದೊಂದು ಸ್ವಲ್ಪ ಮಲಗಿಸಿ ಸ್ಟಿಚಿಂಗ ಮಾಡ್ಬೇಕಂತ ನೋಡ್ರಿ. ಯಾಕಂತಂದ್ರೆ ನೀರು ಬಿಟ್ಟಾರ ಅದ್ರೊಳಗೆ ಎಲ್ಲ ಕೆಸರಿನಾಗೆಲ್ಲ ಆಡ್ಲಾಕ ಸ್ಟಾರ್ಟ್ ಮಾಡ್ತಾನು. ಇಲ್ಲ ಮನೆ ವಿಡಿಯೋಗಳು ತೋರಿಸಿ ನೋಡ್ರಿ, ಜೋಳ ಕೀಳಕ್ಕೆ ಸ್ಟಾರ್ಟ್ ಮಾಡ್ತಾನು. ಹೀಗಾಗಿ ನೀರು ತಂದು ತುಂಬಿ ಪಾತ್ರೆ ಅಷ್ಟು ತೊಳೆದು ನಮ್ಮ ಆರ್ಯನ್ನ ಒಂದು ಅರ್ಧ ಗಂಟೆ ಆದ್ರೂ ಮಲ್ಕೊತಾನಂತ ಹೇಳಿ ಈ ರೀತಿಯಾಗಿ ಜೋಳಿಗೆನ ಕಟ್ಟಿ ಮಲ್ಗೇಶನ್ ನೋಡ್ರಿ ಅವನ. ಕೆಳಗಡೆ ಮಲಗಿಸಿನ ಮಲ್ಗಂಗಿಲ್ಲ, ಹೀಗಾಗಿ ಜೋಳಿಗೆ ಒಳಗೆ ಹಾಕಿ ಮಲಗ್ಸೀನಿ ನೋಡಿರಿ. ಅವ್ನು ಮಲಗಿಸಿದಾದ ನಂತರ ಸ್ವಲ್ಪ ಕುಂದನ್ಸ ಹಚ್ಚೋದೈತೆ ನೋಡಿರಿ. ನಾ ಏನು ಬ್ಲೌಸ ಡಿಸೈನ್ ಮಾಡಿದ್ನಲ್ಲ ಆರಿ ವರ್ಕ, ಹೀಗಾಗಿ ಅದೊಂದು ಸ್ವಲ್ಪ ಟೈಮ್ ಇತ್ತು, ನಾ ಹಾಕ್ಬೇಕಂತ ಹೇಳಿ ಕುಂದನ್ಸ್ನ ಅಟ್ಯಾಚ್ ಮಾಡ್ಲತ್ತೇನೆ ನೋಡಿರಿ. ಒಂದೇ ಸ್ಲೀವ್ನ ಡಿಸೈನ್ ಮಾಡಿ ನೋಡಿರಿ, ಇನ್ನೂ ಒಂದು ಸ್ಲೀವ್ನ ರೆಡಿ ಮಾಡ್ಬೇಕು ನೋಡಿರಿ. ಅದನ್ನ ನೆಕ್ಸ್ಟ್ ಡೇ ಮಾಡ್ಲಾಕ ಬಂದಿತ್ತು ಅಂತೇಳಿ ಅಷ್ಟೇ ಕುಂದನ್ಸ್ ಹಚ್ಚಿ ಅದನ್ನ ಎತ್ತಿ ಇಟ್ಟಿನಿ ನೋಡಿರಿ. ಎತ್ತಿ ಇಟ್ಟಾದ ನಂತರ ಮತ್ತೆ ಒಂದು ಬ್ಲೌಸ ಕಟಿಂಗ್ ಮಾಡಿ ಇಟ್ಟಿನಿ ನೋಡಿರಿ. ಮತ್ತು ಮಧ್ಯಾಹ್ನ ಟೈಮ್ದೊಳಗೆ ಮತ್ತೊಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲತ್ತೇನೆ. ಇದು ಕೂಡ normalblouse ಐತೆ ನೋಡಿರಿ. ಹೀಗಾಗಿ ನಾರ್ಮಲ್ ಆಲ್ರೆಡಿ ಕೆಲವೊಂದು ವಿಡಿಯೋ ಒಳಗೆ ನಾನು ಸೆಪ್ರೇಟಾಗಿ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತೇಳಿ ಕೂಡ ಹಾಕಿ ಹೇಳಿ ನೋಡಿರಿ. ಮನೆ ಕೆಲಸದ ಜೊತೆಗೆ ನಾವು ಸ್ವಲ್ಪ ಮುಂಜಾನೆ ಮಾರ್ನಿಂಗ್ ಟೈಮ್ ಒಳಗೆ ಬೇಗ ಎದ್ವಿ ಅಂತಂದ್ರೆ ಮನೆ ಕೆಲಸ ಮಾಡಿಕೊಂಡು ದನ ಕರ ನೋಡಿಕೊಂಡು ನಾವು ಮನೆಯಲ್ಲೇ ಇದ್ಕೊಂಡು ನಾವು ಸ್ಟಿಚಿಂಗ್ನ ಮಾಡ್ಬೋದು ನೋಡಿರಿ. ಒಂದು ಸ್ವಲ್ಪ ನಾವು ಸ್ಟಾರ್ಟಿಂಗ್ ಒಳಗೆ ಟೈಲರಿಂಗ್ನ ನಾವು ಪರ್ಫೆಕ್ಟಾಗಿ ಕಲೀಲಾಕ ಒಂದು ಸ್ವಲ್ಪ ಟೈಮ್ ತೊಗೊಂಡ್ರೂ ನಂತರ ದಿನದೊಳಗೆ ಅದ್ರದ್ದು ಪ್ರತಿಫಲ ಸಿಕ್ಕ ಸಿಗ್ತೈತೆ ನೋಡಿರಿ. ಹೀಗಾಗಿ ಇದು ಕೂಡ normalblouse ಇತ್ತು ನೋಡಿರಿ. ಇದನ್ನ ಸ್ಟಿಚಿಂಗ್ ಮಾಡಬೇಕು ಅಂಥೇಳಿ ಮಾಡ್ಲಾಕತ್ತೀನಿ ನೋಡಿರಿ. ಇನ್ನೂ ಕೆಲವೊಂದು ಡಿಸೈನ್ಸ ಬ್ಲೌಸ್ ಇದಾವ, ಅವನು ಸ್ಟಿಚಿಂಗ್ ಮಾಡ್ಬೇಕು, ಟೈಮ ಸಾಕಾಗವಲ್ತು ನೋಡಿರಿ. ಇವಾಗ ಒಂದು ಬ್ಲೌಸ್ನ ಹೊಲಿಲತ್ತೇನೆ ನೋಡಿರಿ. ಇನ್ನು ಸಂಜೆ ಮುಂದೆ ನೈಟ್ ಟೈಮ್ ಒಳಗೆ ಒಂದು ಬ್ಲೌಸ್ನ ಸ್ಟಿಚ ಮಾಡ್ತೀನಿ ನೋಡಿರಿ. ಇವತ್ತು ಜಾಸ್ತಿ ಏನು ಬ್ಲೌಸ ಸ್ಟಿಚಿಂಗ್ ಮಾಡಿಲ್ಲ ನೋಡಿರಿ. ಟೋಟಲಾಗಿ ಒಂದು ಇವತ್ತು 3 ಬ್ಲೌಸ್ನ ಸ್ಟಿಚಿಂಗ್ ಮಾಡ್ದಂಗೆ ಆಕೈತೆ ನೋಡಿರಿ. ಹಾಗೆ ನಮ್ಮ ಆರ್ಯನ್ ಕೂಡ ಇನ್ನೂ ಮಲ್ಕೊಂಡಿದ್ದು ನೋಡಿರಿ. ಹೀಗಾಗಿ ಹಾಗೆ ಸ್ಟಿಚ ಮಾಡಿ ಎದ್ದಿದ್ದು ನೋಡ್ರಿ ಆರ್ಯನ ಎದ್ದು ಅಲ್ಲಿ ಹೊರಗಡೆ ಆಟ ಆಡ್ಲತ್ತಾನ ಅಂತ ಹೇಳ್ಬಿಟ್ಟು ನೋಡ್ರಿ, ಮಣ್ಣೆಲ್ಲ ಮುಣಿಸ್ಕೊಂಡು ಬಿಟ್ಟಿದ್ದ. ಅವ್ನು ಹೋಗಿ ಮತ್ತು ಜಳಕ ಮಾಡಿಸಿ ಮತ್ತು ಬೇರೆ ಬಟ್ಟೆ ಹಾಕಿ ಅವನು ಹೊರಗೆ ಆಡ್ಕೋತ ಮತ್ತೆ ಕುಂತಿದ್ದು ನೋಡ್ರಿ. ಮತ್ತು ಸ್ಟಿಚಿಂಗ ಕಂಟಿನ್ಯೂ ಮಾಡ್ಲಾಕತ್ತಾನ ನೋಡ್ರಿ. ಈ ರೀತಿಯಾಗಿ ಸ್ವಲ್ಪ ಸ್ಟಿಚಿಂಗ್ ಮಾಡೋದು ಮತ್ತು ಎದ್ದು ಹೋಗೋದು ಅಂತಂದ್ರೆ ಬೇಗನೆ ಮುಗಿಯಂಗಿಲ್ಲ ನೋಡಿರಿ. ಕಂಟಿನ್ಯೂಸ್ ಆಗಿ ನಾವು ಸ್ಟಿಚಿಂಗ್ ಮಾಡ್ಲಾಕತ್ರ ಒಂದು ಸ್ವಲ್ಪ ಜಾಸ್ತಿ ಬ್ಲೌಸಸ ಹೊಲಿಬೋದು. ಮಕ್ಕಳು ದೊಡ್ಡವಾಗುವವರೆಗೂ ಈ ರೀತಿಯಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ ಇರ್ತಾವೆ ನೋಡಿರಿ. ಹಾಗೆ ಇವತ್ತು ಇದು normal blouse ನ stitching ಮಾಡಾದ ನಂತರ ನೆಕ್ಸ್ಟ್ ನಾನು ಸಂಜೆ ಮತ್ತು ಕೆಲಸ ನೋಡ್ಬೇಕು ನೋಡ್ರಿ. ಇವಾಗ ಮೇಕೆಗಳು ಮೇವು ಹಾಕಿ ಬಂದೀನಿ ನೋಡ್ರಿ, ಅವು ತಿನ್ಕೊತ ನಿಂತ್ವಿ. ಮತ್ತು ಇವಾಗ ಬ್ಲೌಸ್ನ ಸ್ಟಿಚ್ ಮಾಡಿ
ಇವತ್ತು ನಮ್ಮ ಆರ್ಯನ ಒಂದು ಹಾಡು ಹಾಡ್ಲತ್ತಾನ ನೋಡ್ರಿ. ಇವಾಗ 3 ವರ್ಷ ಕಂಪ್ಲೀಟ್ ಆದವು ನೋಡ್ರಿ. ಅವಾಗ 4ನೇ ವರ್ಷ ಸ್ಟಾರ್ಟ್ ಐತಿ. ಒಂದು 10ರಿಂದ 12 ಹಾಡು ಹಾಡ್ತಾನೆ. ಅದ್ರೊಳಗೆ ಒಂದು ಅವಾಗ ಇಷ್ಟ ಆಗಿದ್ದ ಹಾಡು ಹಾಡ್ತಾನೆ ನೋಡ್ರಿ ಇವಾಗ. ಹಾಡು.
ಆರು ಚಾಕರಿ ಬಲ್ಲೈತೆ, ತುಪ್ಪ ಮಾಡಿ ತಿನ್ನೈತೆ, ಅತ್ತೆ ಬಟ್ಟೆ ತರತೆ, ಹುಳ ಚಾರಿ ಕರಿ.
ಹಾಗೆ ಅವನ ಮನೆ ಕೆಲಸದ ಜೊತೆಗೇನ ಏನೇನು ಹೇಳ್ಕೊಟ್ಟಿರ್ತೀನಲ್ಲ ಅಷ್ಟೆಲ್ಲ ಕಲ್ತ ಈ ರೀತಿಯಾಗಿ ಹಾಡ್ತಿರ್ತಾನೆ ನೋಡ್ರಿ. ಆ ಸಂಜೆ ಟೈಮ್ ಒಳಗೆ ನೋಡ್ರಿ, ನಾನು ಚಾಕ್ ಇಷ್ಟ, ನಾನು ಎಮ್ಮೆ ಹಿಂಡ್ಕೊಂಬರ್ಬೇಕಂತ ಹೋಗುವಷ್ಟರಲ್ಲಿ ಆ ಮನೆಯೊಳಗಿಂದ ಉಪ್ಪ ಮತ್ತು ಏನು ಅವಲಕ್ಕಿ ಏನು ಇತ್ತು ಅಲ್ಲ ಎಲ್ಲನೂ ಕೂಡಿಸ್ಬಿಟ್ಟು ಎಲ್ಲ ತೆಳಗೆ ಚೆಲ್ಲಿಬಿಟ್ಟಿದ್ದು ನೋಡ್ರಿ. ಮತ್ತೆಲ್ಲ ಕ್ಲೀನ್ ಮಾಡಿ ತೊಳೆದ ಮತ್ತು ಚಹಾ ಮಾಡ್ಲಾಕತ್ತೀನಿ ನೋಡ್ರಿ. ಈ ಒಂದು ಕೆಲಸ ಈ ರೀತಿಯಾಗಿ ಒಂದು ಸ್ವಲ್ಪ ಲೇಟ್ ಆಗ್ತೈತೆ ನೋಡ್ರಿ. ಹೀಗಾಗಿ ನಮ್ಮ ಆರ್ಯನ ಈ ರೀತಿಯಾಗಿ ಮಾಡಿದ್ದ ಮತ್ತೆಲ್ಲ ಅವನ್ನ ನೀರು ಹಾಕಿ ತೊಳೆದ ಚಹಾ ಅದು ಎಲ್ಲನ ಮಾಡಿ ಸೋಸಿ ಕೊಡ್ಲಾಕತ್ತೀನಿ ನೋಡ್ರಿ. ಕೆಲಸ ಈ ರೀತಿಯಾಗಿ ಮಾಡೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗ್ತೈತೆ ನೋಡ್ರಿ. ಹಾಗೆ ಒಲೆ ಮೇಲೆ ಮತ್ತು ಸಂಜೆಗೆ ಅನ್ನ ಮಾಡ್ಲಾಕ ಇಟ್ಟೀನಿ ನೋಡ್ರಿ. ಎಲ್ರಿಗೂ ಸಂಜೆ ಟೈಮ್ದೊಳಗೆ ಎಲ್ಲರಿಗೂ ಚಹಾ ಮಾಡಿ ಕೊಡ್ಲಾಕತ್ತೀನಿ ನೋಡ್ರಿ. ಇನ್ನು ಅನ್ನ ಪಲ್ಯ ಆದ ನಂತರ ನೆಕ್ಸ್ಟ್ ಸಂಜೆ ಟೈಮ್ ಒಳಗೆ ಚಪಾತಿ ಒಂದು ಸ್ವಲ್ಪ ಮಾಡ್ತೇನೆ ನೋಡ್ರಿ. ಮುಂಜಾನೆ ಮಾಡಿದ್ದ ಒಂದು ಸ್ವಲ್ಪ ಪಾಯಸ ಇತ್ತು ನೋಡ್ರಿ, ಹುಗ್ಗಿ ಪಾಯಸ ಇತ್ತು. ಚಪಾತಿ ಅಷ್ಟೇ ಮಾಡ್ಬೇಕಂತ ಹೇಳಿ ಇವಾಗ ಪಲ್ಯನ ಮಾಡಿದೆ, ಅನ್ನನೂ ಮಾಡಿಟ್ಟೀನಿ ನೋಡ್ರಿ. ಹಾಗೆ ಸಾಂಬಾರು ಏನು ಮಾಡಲಿಲ್ಲ ನೋಡ್ರಿ, ಯಾಕಂದ್ರೆ ಹಾಲಿದ್ದು ಅದು ಚಪಾತಿ ಅಷ್ಟು ಮಾಡಿಬಿಡ್ಬೇಕಂತ ಹೇಳಿ ಚಪಾತಿನ ಮಾಡ್ಲಾಕತ್ತೀನಿ ನೋಡ್ರಿ. ಸೊ ಈ ರೀತಿಯಾಗಿ dailyrutinನ ಇರ್ತೈತೆ ನೋಡ್ರಿ. ಇವತ್ತು normalblouse stitch ಮಾಡೋದ್ರಿಂದ ನಾನು ಆಲ್ರೆಡಿ ವಿಡಿಯೋ ಒಳಗೆ ತೋರಿಸ್ಕೊಟ್ಟೆನೆ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಡೀಟೇಲಾಗಿ ನಾನು ಬ್ಲೌಸ್ ಸ್ಟಿಚಿಂಗ್ನ ತೋರಿಸಿಲ್ಲ ನೋಡ್ರಿ. ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೇನೆ ನೋಡ್ರಿ. ಇವತ್ತೊಂದು vlog ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ಲಾಕತ್ತೇನೆ ನೋಡ್ರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.